ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ 8ನೇ ಅಧ್ಯಾಯದ 6ನೇ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಹೇಳ್ತೀರಾ ಅಲ್ವಾ? ಯಂ ಯಂ ವಾಪಿ ಸ್ಮರನ್ ಭಾವಂ
ಯಂ ಯಂ ವಾಪಿ ಸ್ಮರನ್ ಭಾವಂ
ತ್ಯಜತ್ಯಂತೆ ಕಲೇವರಂ
ತ್ಯಜತ್ಯಂತೆ ಕಲೇವರಂ
ತಂತಮೇವೈತಿ ಕೌಂತೇಯ
ತಂತಮೇವೈತಿ ಕೌಂತೇಯ
ಸದಾ ತದ್ಭಾವಭಾವಿತಃ
ಸದಾ ತದ್ಭಾವಭಾವಿತಃ.
ಯಂ ಯಂ ವಾಪಿ ಸ್ಮರನ್ ಭಾವಂ
ಯಂ ಯಂ ವಾಪಿ ಸ್ಮರನ್ ಭಾವಂ
ತ್ಯಜತ್ಯಂತೆ ಕಲೇವರಂ
ತ್ಯಜತ್ಯಂತೆ ಕಲೇವರಂ
ತಂತಮೇವೈತಿ ಕೌಂತೇಯ
ತಂತಮೇವೈತಿ ಕೌಂತೇಯ
ಸದಾ ತದ್ಭಾವಭಾವಿತಃ
ಸದಾ ತದ್ಭಾವಭಾವಿತಃ.
ಯಂ ಯಂ ವಾಪಿ ಸ್ಮರನ್ ಭಾವಂ
ಯಂ ಯಂ ವಾಪಿ ಸ್ಮರನ್ ಭಾವಂ
ತ್ಯಜತ್ಯಂತೆ ಕಲೇವರಂ
ತ್ಯಜತ್ಯಂತೆ ಕಲೇವರಂ
ತಂತಮೇವೈತಿ ಕೌಂತೇಯ
ತಂತಮೇವೈತಿ ಕೌಂತೇಯ
ಸದಾ ತದ್ಭಾವಭಾವಿತಃ
ಸದಾ ತದ್ಭಾವಭಾವಿತಃ.
ಏನಪ್ಪ ಈ ಶ್ಲೋಕದ ಅರ್ಥ ಅಂದರೆ, ಮನುಷ್ಯ ಸಾಯುವ ಸಮಯದಲ್ಲಿ ಯಾವ ರೀತಿಯ ಭಾವನೆಯನ್ನು ಹೊಂದಿರ್ತಾನೋ, ಹೇಗೆ ಇರಲಿ, ಆದರೂ ಸ್ಮರಣೆ ಮಾಡ್ತಾ, ಏನನ್ನ ಸ್ಮರಣೆ ಮಾಡ್ತಾ ಶರೀರವನ್ನು ತ್ಯಜಿಸ್ತಾನೋ ಅದನ್ನೇ ಪಡಿತಾನೆ. ಯಾಕೆಂದರೆ ಯಾವಾಗಲೂ ಅದೇ ಭಾವನೆಯಿಂದ ಯೋಚಿಸ್ತಾ ಇರ್ತಾನೆ. ಅಂತಂದ್ರೆ ಹೆಂಗೆ ಅಂತಂದರೆ, ಈಗ ಅಯ್ಯೋ ನನ್ನ ಮಕ್ಕಳು ಗೆ ಸರಿಯಾಗಿ ಆಸ್ತಿ ಪಾಲಾಗ್ಬಿಡ್ಬೇಕಾಗಿತ್ತು, ಬರೀ ಅದೇ ಯೋಚನೆ. ಅಥವಾ ಆಸ್ತಿ ಅವರು ಕಿತ್ಕೊಂಡ್ಬಿಡ್ತಾವ್ರಿಗೆ ಏನೋ, ಅಥವಾ ಅವರಿಬ್ರಿಗೂ ಒಂದೇ ಥರ ಆಗಬೇಕಾಗಿತ್ತು ಇದು ಸರಿ, ಅಥವಾ ಏನೋ ಬರೀ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಯಾವಾಗಲೂ ಆಸ್ತಿ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ, ಅಥವಾ ಮನೆ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ, ಅಥವಾ ಇನ್ನೇನೋ ಒಂದು ಕೆಲಸದ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ ಅಂತ ಇಟ್ಕೊಳ್ಳಿ. ಅವರು ಹಾಗೆ ಚಿಂತೆ ಮಾಡ್ತಾ ಯಾವಾಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಸತ್ತ ಮೇಲೂ ಕೂಡ ಅದೇ ಭಾವವನ್ನೇ, ಅದೇ ಭಾವನೆಯಿಂದನೇ ಅದನ್ನೇ ಆ ಶರೀರವನ್ನು ಹೊಂದುತ್ತಾರೆ. ಅಂತಂದರೆ ನೋಡಿ, ಅವ್ರು ದೇವ್ರ ನಾಮಸ್ಮರಣೆ ಮಾಡ್ತಿದ್ರೆ ಆ ಭಗವಂತನನ್ನೇ ಹೊಂದ್ತಾರೆ. ಏನೇನು ಅಂದ್ಕೊತಾರೆ. ಇವಾಗ ಸದಾ ಒಂದು ಮನೆ ಬಗ್ಗೆ ಒಂದು ಯಾವಾಗಲೂ ಕೆಲಸ, ಅದನ್ನು ಆ ಮನೆಗೆ ಒಂದು ಪ್ರಾಣಿಯಾಗಿಯೋ ಅಥವಾ ಮಗನಾಗಿಯೋ ಜನಿಸಿ ಆ ಮನೆಯ ಕೆಲಸವನ್ನು ಮುಗಿಸ್ತಾರೆ. ಆ ರೀತಿ ಇಲ್ಲ ಭಗವಂತನ ಧ್ಯಾನ ಮಾಡ್ತಾ ಇದ್ರೆ ಭಗವಂತನನ್ನೇ ಸೇರ್ತಾರೆ ಅಂತ. ಯಾವ ಯಾವ ದೇವತೆಯನ್ನು ಮರಣಕಾಲದಲ್ಲಿ ಚಿಂತನೆ ಮಾಡ್ತಾರೋ ಆಯಾ ದೇವತೆಯ ಭಾವವನ್ನೇ ಅವರು ಪಡೀತಾರೆ. ಅಂದರೆ ಸಾವಿನ ಸಮಯದಲ್ಲಿ ಎಲ್ರಿಗೂ ದೇವತೆಗಳು ಸ್ಮರಣೆಗೆ ಬರಬೇಕು ಅಂತ ಇಲ್ವಲ್ಲ, ಏನೇನೋ ಯೋಚನೆ ಮಾಡ್ತಿರ್ತಾರಲ್ಲ. ಯಾಕೆಂದರೆ ಯಾವಾಗಲೂ ಸಾವಿನ ಸಮಯದಲ್ಲಿ ದೇವರ ಸ್ಮರಣೆ ಮಾಡಬೇಕು ಅಂತಂದರೆ ಅದಕ್ಕೆ ಬಹಳ ಕಾಲ ಸಂಸ್ಕಾರ ಬೇಕು, ಅದಕ್ಕೆ ಸುಮ್ಮನೆ ಆಗಲ್ಲ. ಸದಾ ಭಗವಂತನ ಧ್ಯಾನ ಮಾಡ್ತಾ ಇರೋರಿಗೆ ಮಾತ್ರ ಆ ಭಾವ ಬರುತ್ತೆ, ಇಲ್ಲದೆ ಹೋದರೆ ಖಂಡಿತ ಬರಲ್ಲ. ಅದಕ್ಕೆ ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ನಾರಾಯಣ, ಹರಿ, ಶಿವ ಅಂತ ಯಾಕೆ ಹೆಸರಿಡ್ತಾ ಇದ್ರು ಅಂತಂದರೆ, ಸಾಯೋವಾಗ ಅವ್ರ ಹೆಸರು ಕರೆದ್ರೂ ಆ ಭಗವಂತನ ಸ್ಮರಣೆ ಆಗುತ್ತಲ್ಲ, ನಾರಾಯಣ ಅಂತ ಕರೆದ್ರೆ ಆ ಮಗ ಬರ್ತಾನೆ, ಆವಾಗ ದೇವ್ರ ನಾಮ ಸ್ಮರಣೆ ಆಗುತ್ತೆ, ಆವಾಗ ಅವ್ರಿಗೆ ಒಳ್ಳೆಯ ಸದ್ಗತಿ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಮಕ್ಕಳಿಗೆಲ್ಲ ಒಳ್ಳೆಯ ಹೆಸರಿಡ್ತಾಯಿದ್ರು. ಇವತ್ತೇನಾಗಿದೆ, ಏನೇನೋ ಫ್ಯಾಷನ್ ಹೆಸರುಗಳು, ಅದು ಕರೆದ್ರೆ ದೇವರು ಸಿಗಲ್ಲ, ಏನೂ ಸಿಗಲ್ಲ. ಹಾಗಾಗಿ ದೇವ್ರ ಹೆಸರು ಯಾಕೆ ಇಡಬೇಕು ಅಂತ ಗೊತ್ತಾಯ್ತಾ? ಸದಾ ದೇವ್ರ ನಾಮಸ್ಮರಣೆ ಆಗ್ತಾ ಇರುತ್ತೆ. ನಾರಾಯಣ ಬಾಪ್ಪ, ಕೃಷ್ಣ ಬಾಪ್ಪ ಅಂತ ಕರಿತಾ ಇದ್ದರೆ ದೇವ್ರ ಸ್ಮರಣೆ ಆಗುತ್ತೆ ಅಂತ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಮಕ್ಕಳಿಗೆ ದೇವ್ರ ಹೆಸರು ಇಡ್ತಾಯಿದ್ರು. ಹಾಗೆ ಆಯಿತಾ. ಸಾಮಾನ್ಯವಾಗಿ ಜೀವಿಗಳಿಗೆ ಸಾಂಸಾರಿಕ ವ್ಯಾಮೋಹ ತುಂಬ ಅಲ್ವಾ, ತುಂಬ ಆಸೆಗಳಿರುತ್ತೆ, ಏನೇನೋ ಚಿಂತೆಗಳಿರುತ್ತೆ. ಆದ್ದರಿಂದ ಸಾವಿನ ಸಮಯದಲ್ಲಿ ಅವರಿಗೆ ಸಂಸಾರದ ವಿಷಯವಾಗಿ ಚಿಂತನೆ ಮಾಡ್ತಾ ಇದ್ರೆ ಪುನಃ ಸಂಸಾರಿಯಾಗಿ ಹುಟ್ಟುಬಿಡ್ತಾರೆ. ಆದ್ದರಿಂದ ಏನಾರು ಆಸೆ ಇಟ್ಕೊಂಡಿದ್ರೆ ಅದಾಗಬೇಕಿತ್ತು, ಇದಾಗಬೇಕಿತ್ತು, ನಾನು ಮನೆ ಕಟ್ಟಬೇಕಾಗಿತ್ತು, ಅಥವಾ ನಾನು ಕಾರ್ ಕೊಂಡ್ಕೊಳ್ಬೇಕಾಗಿತ್ತು, ಅಥವಾ ನನ್ನ ಮಗುನ ಮೊಮ್ಮಗುನ ನೋಡಬೇಕಾಗಿತ್ತು, ಅಥವಾ ನನ್ನ ಮಗನ ಮದುವೆ ನೋಡಬೇಕಾಗಿತ್ತು, ಅಥವಾ ನನ್ನ ಮಗಳು ಮದುವೆ ನೋಡ್ಬೇಕು, ಹೀಗೆ ಏನೇನೋ ಆಸೆ ಇಟ್ಕೊಂಡು ಹೋಗ್ಬಿಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ಆ ಆಸೆ ಪೂರೈಸುವ ಚಪಲವನ್ನು ತೀರಿಸ್ಕೊಳ್ತಾರೆ. ಅದೇ ಏನಂತಂದರೆ ಈ ಮರಣ ಸಮಯ ಇದೆಯಲ್ಲ, ಅದು ಮುಂದಿನ ಜನ್ಮದ ಛಾಯಾಚಿತ್ರವನ್ನು ಸಿದ್ಧಪಡಿಸ್ತಕ್ಕಂಥ ಒಂದು ದೊಡ್ಡ ಯಂತ್ರ, ಮಹಾಯಂತ್ರ ಇದ್ದ ಹಾಗೆ. ಆ ಸಮಯದಲ್ಲಿ ನಮ್ಮ ಅಂತಃಕರಣದಲ್ಲಿ ಯಾವ ಚಿತ್ರ ಇರುತ್ತೋ ಅದೇ ಚಿತ್ರವೇ ನಾವಾಗ್ತೀವಿ. ಈಗ ನೋಡಿ, ನೀವು ಅನ್ಕೋತೀರಕ್ಕೆ ಎಷ್ಟೊಂದು ಜನ ಮಕ್ಕಳು, ಪುಟ್ಟ ಮಕ್ಕಳೇನೆ, ಮಕ್ಕಳ ನಿಮಗೆ ಹೇಳ್ತಾ ಇರೋದು, ನೀವೆಲ್ಲರೂ ಓದ್ತಾ ಇದ್ದೀರಲ್ವಪ್ಪ, ಒಬ್ಬೊಬ್ಬರು ಸ್ಪೆಷಲ್ ಆಗಿರ್ತಾರೆ. ಏನು ಚಿಕ್ಕ ಮಕ್ಕಳಾಗಿ, ಚಿಕ್ಕ ನಿಮ್ಮ ವಯಸ್ಸಿನವರೇ ತುಂಬ ಚೆನ್ನಾಗಿ ಹಾಡ್ತಿರ್ತಾರೆ, ಇನ್ನು ಕೆಲವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಇನ್ನು ಕೆಲವರು ತುಂಬ ಚೆನ್ನಾಗಿ ಫ್ಲೂಟ್ ನುಡಿಸ್ತಾರೆ, ಏನೋ ಮಾಡ್ತಿರ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಎಕ್ಸ್ಟ್ರಾ ಆರ್ಡಿನರಿ ಅವ್ರಿಗೆ ಇದಿರುತ್ತೆ, ಏನೋ ಟ್ಯಾಲೆಂಟ್ ಇರುತ್ತೆ. ಏನು ಹಾಗೆ ಯಾತಕ್ಕೆ ಅಂದರೆ ಅದು ಹಿಂದಿನ ಜನ್ಮದ ಸಂಸ್ಕಾರ, ಅವರಿಗೆ ಹಿಂದಿನ ಜನ್ಮದಲ್ಲಿ ಅದು ಪೂರ್ತಿ ಮಾಡೋಕ್ಕಾಗಿರಲ್ಲ. ಅದಕ್ಕೆ ಆ ಚಪಲವನ್ನು ತೀರಿಸ್ಕೊಳ್ಳಿಕ್ಕಾಗಿ ಈ ಜನ್ಮದಲ್ಲಿ ಅವರು ಬರ್ತಾರಲ್ಲ, ಆಗ ಅವರು ತುಂಬ ಸ್ಪೆಷಲ್ ಟ್ಯಾಲೆಂಟಲ್ಲಿ ಅವರು ತೋರ್ಪಡಿಕೆ ಆಗ್ತಕ್ಕಂಥದ್ದು. ಅರ್ಥ ಆಯ್ತಲ್ವಾ? ಹಾಗಾಗಿ ನಾವೇನಾದರೂ ಮೊದಲಿಂದಲೂ ಕೂಡ ನಮ್ಮ ಅಂತಃಕರಣದಲ್ಲಿ ಆ ಭಗವಂತನನ್ನು ನೆನೆಯಲಿಕ್ಕೆ ಸದಾ ಪ್ರಯತ್ನ ಮಾಡಬೇಕು. ಯಾವಾಗಲೂ ಭಗವಂತನ ಧ್ಯಾನ ಮಾಡ್ತಾನೇ ಇದ್ದರೆ ನಮಗೆ ಸಾವಿಗೆ ಹೆದರ್ಕೋಬಾರ್ದು ನಾವು. ಆಗ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಸಂಸ್ಕಾರ ಮುಂದೆ ನಮಗೆ ಯಾವ ಜನ್ಮವನ್ನು ಹೊಂದಬೇಕು ಅನ್ನೋದಕ್ಕೆ ಅದು ನಿಯಾಮಕವಾಗುತ್ತೆ. ಅಂದರೆ ಮರಣಕಾಲದಲ್ಲಿ ಸಂಸ್ಕಾರ ಅತ್ಯಂತ ಪ್ರಭಾವಪೂರ್ಣವಾಗಿರ್ತಕ್ಕಂಥದ್ದು. ಇವತ್ತು ನಾವು ಭಗವನ್ನಾಮ ಸ್ಮರಣೆ ಮಾಡ್ತಾ ಇದ್ದರೆ ನಾವು ಆ ಭಗವಂತನ ಲೋಕಕ್ಕೆ ಹೋಗ್ತೇವೆ. ಹಾಗಾಗಿ ಸದಾ ನಾವು ದೇವರನ್ನು ಧ್ಯಾನ ಮಾಡ್ತಾ ಇರಬೇಕು ಅಂತಕ್ಕಂಥದ್ದನ್ನು ಈ ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳುವ ಮೂಲಕ ನಮಗೆಲ್ಲ ತಿಳಿಸ್ತಾ ಇದ್ದಾನೆ. ಈ ಶ್ಲೋಕವನ್ನು ನಾವು ದಿನಾ ಹೇಳ್ಕೊಳ್ತಾ ಇದ್ದರೆ ನಮ್ಮ ಅರಿಷಡ್ವರ್ಗಗಳಿದೆ ನೋಡಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಆರು ಶತ್ರುಗಳಿದಾರಲ್ಲ, ಅರಿಷಡ್ವರ್ಗಗಳು ಅಂದರೆ 6 ಜನ ಶತ್ರುಗಳು, ಆಂತರಿಕ ಶತ್ರುಗಳು, ಇವರಷ್ಟು ಜನ ಹೊಟ್ಟೋಗ್ತಾರೆ. ಅದಕ್ಕೆ ಮಕ್ಕಳ ಈ ಶ್ಲೋಕ ಅಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಇವನ್ನೆಲ್ಲ ನಾವೆಲ್ಲ ಒಟ್ಟಿಗೆ ಹೇಳೋಣ ಇವಾಗ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವಭಾವಿತಃ. ಶುಭಮಸ್ತು.